ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ನಾವು ನಾನು ನನ್ನ ಗಂಡ ಅಂದರೆ ಫಸ್ಟಿಗೆ ನಾವು ಏಳು ವರ್ಷದಿಂದ ಇಷ್ಟಪಟ್ಟಿದ್ದು ಸರ್. ಅದಾದಮೇಲೆ ನಾವು ನಮ್ಮ ಮನೆಯಲ್ಲಿ ಅಂದರೆ ಏನು ಒಪ್ಪಿಗೆ ಇದ್ದಿಲ್ಲ, ಬಟ್ ನಮ್ಮ ಮನೇಲಿ ಒಪ್ಪಿಗೆ ಇತ್ತು, ಅವ್ರ ಮನೇಲಿ ಒಪ್ಪಿಗೆ ಇದ್ದಿಲ್ಲ. ನಾವು ಇಬ್ಬರು ಮೂರು ಏಪ್ರಿಲ್ ಮೂರನೇ ತಾರೀಕು ಮದುವೆ ಆಗಿದ್ದು. ಮದುವೆ ಆದಮೇಲೆ ಎರಡು ದಿವಸ ನಾವು ಚೆನ್ನಾಗೇ ಇದ್ವಿ ಸರ್. ಬೇಷು ಫಿಸಿಕಲ್ ಎಲ್ಲ ಚೆನ್ನಾಗೇ ಇದ್ವಿ ನಾವು. ಇನ್ನು ಸಂಸಾರ ಸ್ಟಾರ್ಟ್ ಮಾಡೋ ರೀತಿನೇ ಚೆನ್ನಾಗೇ ಇದ್ವಿ. ಇದ್ಮೇಲೆ ಅವ್ರ ಮನೆಯವರಿಂದ ನಮ್ಮ ಚಿಕ್ಕಪ್ಪ ಅವರಿಗೆ, ಅಂದರೆ ನಮ್ಮ ಮನೇಲಿ ನಮ್ಮ ತಂದೆ ಇಲ್ಲ, ನಮ್ಮ ತಂದೆ ಅವರು ಒನ್ ಇಯರ್ ಒನ್ ಇಯರ್ ಆಗ್ತಾ ಬಂತು ಡೆತ್ ಆಗಿ. ನಮ್ಮಮ್ಮಗ ನಮ್ಮಮ್ಮ ಒಬ್ಬರೇ ಮನೇಲಿ, ನಮ್ಮಪ್ಪ ಇಲ್ಲಲ್ಲ. ನಮ್ಮ ಚಿಕ್ಕಪ್ಪ ಅವರು ಚಿಕ್ಕಪ್ಪ ಅವರಿಗೆ ಅವ್ರ ಮನೆಯವರು, ಹುಡುಗನ ಮನೆಯವರು, ಅವ್ನು ಹೋಗೇನ ಆ ಹುಡುಗಿ ಹಿಂದೆ, ನಮಗೆ ಆ ಹುಡುಗ ಹೋಗೇನಲ್ಲ, ನಮ್ಗೆ ಆಯ್ತು ಇನ್ನು ಅವನು ಅವನು ಅವತ್ತೇ ಸತ್ತಂಗ ಹೋಗೇನಲ್ಲ ಹೋಗ್ಲಿ. ನಮಗೆ ನಮ್ಮ ಅಕ್ಕವ್ರ ಹತ್ರ, ಅಂದರೆ ನಮ್ಮ ಮಕ್ಕಳ ಹತ್ರ ಅವ್ರ ಅಪ್ಪ ಅವ್ರು ಕೇಳಿರೋದು, ನಮ್ಮ ಅಕ್ಕ ಅವ್ರ ಅಕ್ಕವ್ರ ಹತ್ರ ಅವ್ನು ಆರು ಲಕ್ಷ ಸಾಲ ಮಾಡ್ಯಾನಂತ. ನಾವು ಆ ಸಾಲ ಮಾತ್ರ ಕೇಳ್ತೀವಿ, ಬೇರೆ ಏನು ಕೇಳಲ್ಲ. ಆ ಸಾಲ ಮಾತ್ರ ಕೇಳ್ತೀವಿ. ಅದ್ರದ್ದು ಏನಂತ ಅವ್ನು ಹೇಳಿ ಆ ಹುಡುಗಿಯಿಂದ ಅವಾಗೇ ಹೋಗ್ಯಾನ ಅವನು, ಹೋಗಿ ಮದುವೆ ಆಗ್ಯಾನ ಹೋಗ್ಬಿಡ್ಲಿ ಅಂತ ಅವ್ರು ಇವ್ರು ನಮ್ಮ ಚಿಕ್ಕಪ್ಪ ಅವ್ರಿಗೆ ಪ್ರೆಷರ್ ಮಾಡ್ಯಾರ ಸರ್. ಅವರು ನಮ್ಮಮ್ಮ ಕೇಳ್ಯಾರ. ನಮ್ಮಮ್ಮ ಕೇಳಿದ್ಮೇಲೆ ನಾವು ಆದ್ರೂ ಹೋಗಿಲ್ಲ. ಅವ್ರು ನಾವು ಬಂದಿದ್ದ ದಿವಸನೇ ಪ್ರೆಷರ್ ಮಾಡ್ಯಾರ. ಮಾಡಿದ್ಮೇಲೆ ಕೂಡ ನಾವು ಎರಡು ದಿವಸ ಹೋಗಿಲ್ಲ, ಹಂಗೆ ಇದ್ವಿ. ಬಟ್ ಆಮೇಲೆ ನಮ್ಮಮ್ಮ ಅವರಿಗೆ ನಮ್ಮ ನಮ್ಮ ಚಿಕ್ಕಪ್ಪ ಅವರಿಗೆ ಅವರು ಭಾಳ ಪ್ರೆಷರ್ ಮಾಡ್ಯಾರ ಸರ್. ನೀವು ಕರೆಸ್ಲೇಬೇಕು, ಇಲ್ಲ ಅಂತಂದ್ರೆ ನಾವೇನು ಮಾಡ್ತೀವೋ ಗೊತ್ತಿಲ್ಲ, ಉಳ್ಸಲ್ಲ, ಆ ರೀತಿ ಎಲ್ಲ ಪ್ರೆಷರ್ ಮಾಡ್ಯಾರ. ಆವಾಗ ನಮ್ಮಮ್ಮ ಅವ್ರು ಏನು ಹೇಳಿದ್ರು, ಈ ಥರ ಎಲ್ಲ ಪ್ರೆಷರ್ ಮಾಡ್ತಿದ್ದಾರೆ ಅಂತ ಕೇಳಿದಾಗ ನಾವೇನು ಅನ್ಕೊಂಡ್ವಿ, ಸಾಲ ಮಾತ್ರ ಅಲ್ಲ, ನಮ್ಮಿಂದ ಅವರೆಲ್ಲ ಜಗಳ ಆಡೋದು ಬೇಡ, ಅವ್ರು ಚೆನ್ನಾಗಿರ್ಲಿ, ನಾವು ಹೋಗಿ ಒಂದು ಮಾತು ಹೇಳಿ ಬಂದ್ಬಿಟ್ರೆ ಆಯ್ತು ಅಂತ ನಾವು ಸಿರಿಗೇರಿ ಸ್ಟೇಷನ್ಗೆ ಇಬ್ರು ಹೋದ್ವಿ ಸರ್. ನಮ್ಮ ನಾವು ಹೋಗ್ಬೇಕಾದ್ರೂ ಕೂಡ ನಮ್ಮ ಹಿಂದೆ ನಮ್ಮ ಕಕ್ಕ ನಮ್ಮ ಚಿಕ್ಕಪ್ಪ ಅವರು ಇಬ್ರು, ನಮ್ಮಮ್ಮ ಮೂವರು ಬಂದಿದ್ರು. ಅವ್ರು ಬಂದಿದ್ರು, ನಾವಿಬ್ರು ಹೋದ್ವಿ. ಹೋದ್ಮೇಲೆ ಸ್ಟೇಷನ್ಗೆ ಹೋದ್ಮೇಲೆ ಸ್ಟೇಷನ್ಗೆ ಹೋದ್ವಿ ಸರ್. ಹೋದ್ಮೇಲೆ ಅವ್ರು ಏನು ಹೇಳಿದ್ರು, ಸ್ಟೇಷನಲ್ಲಿ ಸಾ ಹೋದ್ವಿ. ಸಾರ್ ಅವ್ರು ಹೋದ್ಮೇಲೆ ಏನು ಮದುವೆ ಆಗಿ ಮಾಡ್ಕೊಂಡಿರಿ, ಮತ್ತೆ ಯಾಕೆ ಬಂದಿರಿ ಅಂತ ಕೇಳಿದ್ರಿ. ಸರ್ ಈ ಥರ ಐತೆ, ಅದಕ್ಕೆ ನಾವು ಬಂದೀವಿ ಅಂತ ಹೇಳಿದ್ರಿ. ಅವರು ಆಗಲೇ ಅವರಿಗೆ ಗೊತ್ತೈತೆ ಸರ್, ಪೊಲೀಸ್ ಅವರಿಗೆ ಇದು ಆಗ್ತೈತೆ ಅಂತ. ಅವರು ಆ ಹುಡುಗನ ಮನೆಯವ್ರು ಎಲ್ಲರೂ ಬಂದಾರ. ಅವತ್ತು ಆ ಸಿರಿಗೇರಿಲಿ ಜಾತ್ರೆ ಫುಲ್ ಫುಲ್ಲು ರಶ್ ಐತೆ. ನಾವು ಹೋಗಿವಿ. ಹೋದ್ಮೇಲೆ ಅವ್ರ ಮನೆಯವ್ರು ಎಲ್ಲರೂ ಬಂದಾರ. ನಮ್ಮ ಚಿಕ್ಕಪ್ಪ ಅವರು ನಮ್ಮ ಹಿಂದೆ ಬಂದಾರಲ್ಲ, ಅದು ಒಂದೇ ವಿಚಾರಕ್ಕಂತ. ಅಲ್ಲಿಗೆ ಹೋದ್ಮೇಲೆ ಎಲ್ಲರೂ ಚೇಂಜ್, ಎಲ್ಲರೂ ಅವ್ರ ಮನೆ ಕಡೆಗೆ ಸಪೋರ್ಟು. ಸ್ಟೇಷನಲ್ಲಿ ಹೋದ್ಮೇಲೆ ಅವ್ರು ಏನು ಹೇಳಿದ್ರು, ನಾವು ಇಬ್ರು ಫೋಟೋಸನ್ನು ತೋರಿಸಿವಿ ಸರ್. ಒಳಗಡೆ ಹೋದ್ಮೇಲೆ ಫೋಟೋಸು ತೋರಿಸಿದ್ಮೇಲೆ ಅವ್ರು ಇದು ಮ್ಯಾರೇಜ್ ಲೆಕ್ಕಕ್ಕೆ ಫಸ್ಟ್ ಏನು ಹೇಳಿದ್ರು, ಫಸ್ಟ್ ನನ್ನ ಕರೆಸಿದ್ರು ಸರ್ ಒಳಗಡೆ. ಫಸ್ಟು ನಾವು ಹೋದ ಕೂಡಲೇ ಅವರಪ್ಪ ಬಂದರು. ಅವರಪ್ಪ ಬಂದು ಆ ಹುಡುಗನ ಹತ್ರ ಎರಡು ನಿಮಿಷ ಮಾತಾಡಿದ್ರು ಸರ್ ಒಳಗಡೆ ಹೋಗಿ. ಹೋದ್ಮೇಲೆ ಹೊರಗಡೆ ಬಂದರು. ಹೊರಗಡೆ ಬಂದ್ಮೇಲೆ ನಾನು ನನ್ನ ಹತ್ರ ಆ ಹುಡುಗ ಬರ್ತಿದ್ದ, ನನ್ನ ಹತ್ರ ಬರೋಣ ಅವರಪ್ಪ ಕರ್ದ, ಏ ಬಾಲೆ ಅಂತ ಕರೆದ್ರು ಸರ್. ಕರೆದ್ಮೇಲೆ ಅವಾಗ ಅವರಪ್ಪ ಅವ್ರು ಬಂದರು. ಅವರಪ್ಪ ಅವ್ರು ಬಂದ್ಮೇಲೆ ಅವರಪ್ಪ ಅವ್ರ ಹತ್ರ ನಾನು ಕೇಳಿದೆ ಸರ್, ನಿಮ್ದು ಸಾಲ ಅಷ್ಟೇ ಅಲ್ಲ, ನಾವು ಅವ್ನು ಮಾಡೇನೋ ಬಿಟ್ಟನೋ ಗೊತ್ತಿಲ್ಲ, ನಾವು ಅದು ಮಾಡಿದ್ರೇನು ಮಾಡಿಲ್ಲ ಅಂದ್ರೇನು ನಾವು ತೀರಿಸ್ತೀವಿ, ನಾವೆಲ್ಲ ಹೋಗಿ ಜೀವನ ಮಾಡ್ತೀವಿ, ಬಿಟ್ಬಿಟ್ರಿ ಅಂತ ನಾನು ಕೇಳಿದೆ ಸರ್ ಅವ್ರನ್ನ. ಅವರು ಕಾಲಿಗೆ ಬೀಳಕ್ಕೂ ನಾನು ರೆಡಿ ಇದ್ದೆ, ಕೇಳಿದೆ. ಕೇಳಿದ್ರೆ ಅವ್ರು ಏನು ಹೇಳಿದ್ರು, ನಿಮ್ಮ ಹಣೆ ಬರನೇ ಇಷ್ಟ ಐತೆ, ನೀವು ಮಾಡ್ಕೊಂಡಿರಿ, ಇನ್ನೊಂದ್ಸಲ ನೀವು ಕಾಣ್ಬಾರ್ದು ನಮ್ಮ ಕಣ್ಣಿಗೆ, ಇದೇನೋ ಸಾಲದ್ದು ಅವ್ರ ಅಕ್ಕ ಅವ್ರು ಕೇಳ್ತಾರಂತ. ಕೇಳಿದ್ಮೇಲೆ ನಿಮ್ಮ ಪಾಡಿಗೆ ನೀವು ನೀವು ಕಾಣ್ಲಾರ್ದೆ ಹೋಗ್ಬಿಡ್ಬೇಕು ಇನ್ನೊಂದ್ಸಲ ಅಂತ ಹೇಳಿದ್ರು ಸರ್. ನನ್ಗೇನ್ ಅನಿಸ್ತು, ಇದು ಒಂದೇ ಅಲ್ಲ, ಇವರು ಕೂಡ ತಂದೆನೇ ಇಷ್ಟು ಹೋಪ್ ಕೊಡ್ತಿದಾರೆ ಅಂತ ಅಂದ್ಮೇಲೆ ಆ ಹುಡ್ಗನ್ ಕರ್ಕೊಂಡು ಹೋದ್ರು. ಹೊರಗಡೆ ಕರ್ಕೊಂಡು ಹೋದ್ಮೇಲೆ ಅವ್ರು ಒಂದ್ ಇಪ್ಪತ್ತು ಜನ ಇದಾರೆ ಸರ್ ಸುತ್ತ. ಈ ಹುಡುಗನ್ನ ಒಬ್ನೇ ನಡು ಮಧ್ಯದಲ್ಲಿ ನಿಲ್ಸ್ಕೊಂಡಾರ. ಅವ್ರು ಏನ್ ಹೇಳಿದ್ರು ಗೊತ್ತಿಲ್ಲ. ಒಳಗಡೆ ಬಂದ್ಮೇಲೆ ಕೂಡ ನನ್ನ ಹತ್ರ ಹುಡುಗ ಒಂದು ನಿಮಿಷನೂ ಮಾತಾಡಕ್ಕಿಲ್ಲ ನನ್ನ ಹತ್ರ. ಬಂದ್ಮೇಲೆ ಸೀದಾ ಮತ್ತೆ ಒಳಗಡೆ ಸ್ಟೇಷನ್ ಒಳಗೆ ಹೋದ್ರು. ಒಳಗಡೆ ಹೋದ್ಮೇಲೆ ಪೊಲೀಸ್ ಅವ್ರ ಹತ್ರ ಒಂದ್ ನಿಮಿಷ ಮಾತಾಡಿದ್ರು, ಒಂದು ನಿಮಿಷ ಅಥವಾ ಎರಡು ನಿಮಿಷ ಅಷ್ಟೇ ಮಾತಾಡಿದ್ರು. ಹೊರಗಡೆ ಬಂದ್ಮೇಲೆ ನಾನು ಕೇಳಿದೆ, ನನ್ನ ಹತ್ರ ಬಂದ್ರು. ಬಂದ್ಮೇಲೆ ಏನು ಅಂತಂದ್ರೆ ನಾನು ಜೈಲಲ್ಲಿ ಇರ್ತೀನಿ ಅಂದ್ರು. ಏನ್ ಜೈಲಲ್ಲಿ ಇರ್ತೀನಿ ಅಂತಿದೆಯಲ್ಲ ಅಂತ ಕೇಳಿದ್ರೆ ಏನು ಮಾತಾಡ್ಲಿಲ್ಲ, ಸುಮ್ಮನೆ ತಲೆ ಅಲ್ಲಾಡಿಸಿದ್ರು. ನನಗೆ ಅವಾಗ ಗೊತ್ತಾಯ್ತು ಇವರೆಲ್ಲ ಬೆದರಿಸಿದಾರಂತ. ಆಮೇಲೆ ಸರಿ, ಈಗ ಜೈಲಲ್ಲಿ ಇರ್ತೀನಿ ಅಂದ್ರೆ ಏನು ಬೇಡ ಅಂತಂದ್ರೆ ಏನು, ಎರಡು ಒಪಿನಿಯನ್ ಒಂದೇ ಆಗ್ತೈತಿ. ನೀನ್ ಹಂಗೆ ಹೇಳಿದ್ಮೇಲೆ ನಿನಗೇನ್ ಆಗ್ಬೇಕು ಅದೇ ಆಗ್ತೈತೆ, ನಿಮ್ಮ ಮನೆಯವ್ರು ಏನ್ ಮಾತಾಡಿ ಅದು ಎಲ್ಲ ನಿಮ್ಗೆ ಏನ್ ಶಿಕ್ಷೆ ಕೊಡಿಸ್ಬೇಕು ನಾನು ನಾನು ಅದನ್ನ ಮಾಡೇ ಮಾಡ್ತೀನಿ ಅಂತ ನಾನು ಆ ಹುಡುಗನ ಹತ್ರ ಹೇಳ್ದೆ ಸರ್. ಹೇಳಿದ್ಮೇಲೆ ನನ್ನ ಒಳಗಡೆ ಅವ್ರು ಕರ್ಸ್ಕೊಂಡ್ರು, ಎಸ್ ಐ ಸರ್ ಕರ್ಸ್ಕೊಂಡ್ರು. ಕರ್ಸ್ಕೊಂಡ್ಮೇಲೆ ನನ್ನ ಕೂಡಿಸ್ಕೊಂಡು ಹಿಂಗೆ ಕೂಡಿಸ್ಕೊಂಡು ಕೇಳಿದ್ರು ಸರ್. ಅವರು ಕ್ಯಾಸ್ಟ್ ಬೇರೆ ಅಂತ ಹೇಳಿ ಮಾತಾಡ್ತಿದ್ದಾರೆ, ಕುಲ ನಿಮ್ದು ಸಣ್ಣ ಕ್ಯಾಸ್ಟು, ನಿಮ್ಮನ್ನ ಕರ್ಕೊಳಕ್ ಆಗಂಗಿಲ್ಲ ಅಂತ ಅವರು ಅವ್ರ ಊರ್ ಪದ್ಧತಿ ಇದರಿಂದ ಕೇಳ್ತಿದ್ದಾರೆ, ನೀನು ಬಿಟ್ಬಿಡಮ್ಮ ಅಂತ ಕೇಳಿದ್ರು ಸರ್. ನಾನು ಅವಾಗ ಹೇಳಿದೆ, ಈಗ ಫಸ್ಟಿಗೆ ನಾವು ಮದುವೆ ಲವ್ ಮಾಡಿದ್ದಿದ್ರೆ ಅವ್ರ ಮಗ ಅಂತ ನಾನು ಏನೋ ಯೋಚನೆ ಮಾಡ್ಬೋದಿತ್ತಾಗ. ಈಗ ಮದುವೆ ಆಯ್ತು, ನಾವು ಅವ್ನು ಒಪ್ಕೊಂಡು ಇದೇ ಸ್ಟೇಷನಲ್ಲಿ ಒಪ್ಕೊಂಡು ಬಂದು ಮದುವೆ ಆಗಿ ನಾವು ಎರಡು ದಿನ ಇದ್ದಿದ್ದಾಯ್ತು, ನಾವೆಲ್ಲ ಸಂಸಾರ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಬರೀ ಸಾಲದ ವಿಚಾರವಾಗಿ ಬಂದಿದ್ದು. ಬಂದ್ಮೇಲೆ ಈಗ ಈ ಥರ ಎಲ್ಲ ಅವನಿಗೆ ಬೆದರಿಸಿ ಆ ಹುಡ್ಗನೂ ನಾನು ಜೈಲಲ್ಲಿ ಇರ್ತೀನಿ ಅಂತ ಹೇಳಿದ್ಮೇಲೆ ಈಗ ನನ್ನ ನನ್ನ ಗಂಡನ್ ಬಿಟ್ಟು ನಾನು ಹೆಂಗಿರ್ಬೇಕು ಸರ್? ಈಗ ಮದುವೆ ಆಗೈತೆ, ಮದುವೆ ಆದ್ಮೇಲೆ ನೀವು ಅವ್ರು ಒಪ್ಕೊಳಲ್ಲ ಅಂತಂದ್ರೆ ಹೆಂಗೆ ಅಂತ ಕೇಳಿದ್ರೆ ಅವ್ರು ಏನು ಅವ್ರ ಊರವ್ರಿಗೆ ಏನು ಹೇಳಿಲ್ಲ ಸರ್ ಪೊಲೀಸ್ ಅವರು. ಆ ಹುಡುಗರು ಇಬ್ರದ್ದು ನಮ್ಮ ಇಬ್ರದ್ದು ಒಂದೇ ಊರು ಸರ್, ಸಿರಿಗೇರಿ ಕ್ರಾಸ್ ಹತ್ರ ಈರಣ್ಣ ಕ್ಯಾಂಪ್ ಅಂತ, ಮುಂದೆ ದರೂರು ಗ್ರಾಮ ಅಂತ ಬರುತ್ತೆ ಸರ್, ಅದು ಹಿಂದೆ ಇದು ಈರಣ್ಣ ಕ್ಯಾಂಪ್ ಅಂತ.
ಅವ್ರದ್ದು ಯಾವ ಊರು? ಯಾವ ಊರು?
ಅವರು
ಈ ಐದು ಲಕ್ಷ ಇಸ್ಕೊಂಡು ಏನನ್ನ ಬರ್ದಿದ್ದು ಇದು ಏನು ತೋರಿಸಿಲ್ಲ, ಬೇರೆ ಮೌಖಿಕವಾಗಿ ಹೇಳಿದ್ದಾರೆ.
ಏನು ತೋರಿಸಿಲ್ಲ. ಹಾ ಹೇಳಿದ್ದಾರೆ ಸರ್, ಅದೇ ಹೇಳಿದ್ದು.
ಹಾಂ ಅಷ್ಟೇ. ಹಾಂ ಇರಲಿ, ಮುಂದೆ ಮಾಡ ಮಾತಾಡ.
ಆವಾಗ ಅವ್ರು ಪೊಲೀಸ್ ಅವ್ರು ಹೇಳಿದ್ರು ಸರ್, ಊರು ನಿಮ್ಮಿಂದ ಊರೆಲ್ಲ ಜಗಳ ಆಡ್ತಿದ್ದೆ, ನೀನ್ ಬಿಟ್ಟು ಬಿಡಮ್ಮ ಅಂತ ಹೇಳಿದ್ರು ಸರ್. ನಾನು ಇಲ್ಲ ಕೇಳಿಲ್ಲ. ಆ ಹುಡುಗಗ ಅವ್ರು ಏನು ಹೇಳಿ ಒಪ್ಸಿದ್ರೋ ಗೊತ್ತಿಲ್ಲ, ಬಟ್ ನಾನು ಮಾತ್ರ ಕೇಳಿಲ್ಲ. ಇಲ್ಲ ನಾನು ನನ್ನ ಗಂಡನ ಬಿಟ್ಟು ಹೋಗೋಕ್ಕಾಗಲ್ಲ, ಅವ್ನು ಏನೇ ಮಾಡಿದ್ರು ಕೂಡ ಅವ್ನು ಏನು ಅನ್ಭವಿಸ್ಬೇಕು ಅದು ಅನ್ಭವಿಸ್ದು ನಾನು ಅದು ಶಿಕ್ಷೆ ಕೊಡ್ಸೇ ಕೊಡಿಸ್ತೀನಿ ಅಂತ ನಾನು ಹೇಳಿದೆ ಸರ್. ಅವ್ರು ನನಗೆ ಭಾಳ ಹೊತ್ತು ಟ್ರೈ ಮಾಡಿದ್ರು, ಎಜುಕೇಟೆಡ್ ಇದ್ದೀಗಿ ನೋಡು ಇದು ಮಾಡು ಅದೆಲ್ಲ ಹೇಳಿದ್ರು ಸರ್. ನಾನು ಅದನ್ನೆಲ್ಲ ಏನು ಕೇಳಲಿಲ್ಲ. ಇಲ್ಲ ಸರ್, ನನಗೆ ಮದುವೆ ಆಗೈತೆ, ಇವಾಗ ಬಿಟ್ಟು ಹೋದ್ರೆ ನನ್ನ ಜೀವನ ಹೆಂಗಿರ್ತೈತೆ, ನನಗೂ ಹಿಂದೆ ನಮ್ಮ ತಂಗಿಯವರು ಇದ್ದಾರೆ, ನಾನು ಮಾಡೀನಿ, ಬಟ್ ಇವಾಗ ಇದು ನಾನು ಸರಿ ನನ್ ಬಿಟ್ಟಿರೋಕ್ಕಾಗಲ್ಲ, ನನಗೆ ನನ್ನ ಗಂಡ ಬೇಕು ಸರ್ ಅಂತ ನಾನು ಕೇಳಿದೆ ಸರ್. ಕೇಳಿದ್ಮೇಲೆ ಅವರು ರೆಡಿ ಇಲ್ಲ, ನಾನು ಒಪ್ಕೊಳ್ಳಿಲ್ಲಲ್ಲ, ಅವ್ರಿನ್ನ ಸುಮ್ಮನೆ ಆದ್ರು. ಇವರು ಅವ್ನ ಹುಡುಗನ್ನ ಒಪ್ಸಿದ್ರು, ಬಟ್ ನನಗೆ ಒಪ್ಕೊಳಕ್ ಒಪ್ಕೊಂಡಿಲ್ಲ ಅಂತ ಹೇಳಿ.
ಆಯ್ತು, ಅದಾದ್ಮೇಲೆ ನೀವು ಆ, ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದ್ರಲ್ಲ
ಹಾ ಸರ್, ಅಲ್ಲಿ ಅವ್ರು ಬಂದ್ರು, ಅವ್ರ ಮನೆಯವ್ರು ಎಲ್ರು ಬಂದ್ರು, ಅವರೆಲ್ಲ.
ಅಲ್ಲ, ನೀವು ಇಲ್ಲಿ ಎಸ್ ಪಿಗೆ ಯಾರಿಗಾದ್ರೂ?
ಇನ್ನೆಲ್ಲ ಈ ಪ್ರೆಸ್ ಮೀಟ್ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿವಿ.
ಇಲ್ಲ ಇಲ್ಲ ಸರ್, ಏನಿಲ್ಲ ಸರ್. ಹಾ ಅಲ್ಲಿ ಆಯ್ತು ಸರ್, ಅದಾಯ್ತು. ಅದು ಅವ್ರ ಆ ಥರ ಹೇಳಿದ್ಮೇಲೆ ನಾನು ಒಪ್ಕೊಳ್ಳಿಲ್ಲ. ಒಪ್ಕೊಂಡ್ ಒಪ್ಕೊಂಡಿಲ್ಲ ಅಂದಮೇಲೆ ಅವ್ರ ಮನೆಯವ್ರು ಮತ್ತೆ ಅವ್ರ ಮನೆಯವ್ರು ಬಂದ್ರು. ಆ ಹುಡುಗನ ಮನೆಯವ್ರನ್ನ ಮತ್ತೆ ಅದೇ ಸಾರಿ ಅವ್ರ ರೂಮಲ್ಲೇ ಕರೆಸಿದ್ರು. ಮತ್ತೆ ಅವರು ಬಂದು ಅದನ್ನೇ ಕೇಳಿದ್ರು, ನಿನ್ಗೆ ಏನ್ ಬೇಕು ಕೇಳಮ್ಮ ಕೊಡ್ತೀವಿ, ಬಿಟ್ಟು ಬಿಡು ನಮ್ಮ ಹುಡುಗನ್ನ, ನಿಮ್ದು ಸಣ್ಣ ಕ್ಯಾಸ್ಟ್ ಆಗುತ್ತೆ, ನಾವು ಕರ್ಕೊಳಲ್ಲ ಮನ್ಯಾಗ, ಅದು ನಮ್ದು ನಡೆಯಲ್ಲ ಅಂತ ಅವ್ರು ನನಗೆ ಫುಲ್ಲು ರಿಕ್ವೆಸ್ಟ್ ಮಾಡಿದ್ರು ಸರ್. ಅವ್ರು ಏನು ರಿಕ್ವೆಸ್ಟ್ ಮಾಡಿದ್ರು ನಾನು ಒಪ್ಕೊಳಂಗಿಲ್ಲ, ನನಗೆ ನನ್ನ ಗಂಡ ಮಾತ್ರ ಬೇಕು, ನಿಮ್ಮ ಮನೆಗೆ ನಾನು ಬರ್ತೀನಿ, ನೀವು ಕರ್ಕೊಳ್ರಿ, ನಾನು ನಡೆಸ್ರಿ ಅಂತ ನಾನು ಕೇಳ್ತಿಲ್ಲ, ನನಗೆ ನನ್ನ ಗಂಡನ ನನ್ನ ಬಿಟ್ಟರೆ ನಾವೆಲ್ಲೋ ಒಂದು ಕಡೆ ಹೋಗ್ತೀವಿ ಅಂತ ನಾನು ಕೇಳಿ ನನ್ನ ನನ್ನ ಹತ್ರ ಪಂಚಾಯತಿ ಮಾಡ್ಬೇ ಮಾತಾಡ್ಬೇಕಾದ್ರೆ ಅವರು ಹುಡುಗನ ಕರೆಸಿಲ್ಲ ಸರ್, ಹುಡುಗನ್ನ ಬೇರೆ ಕಡೆ ಕೊಡ್ಸಾರ ರೂಮಲ್ಲಿ. ಆವಾಗ ಅದೆಷ್ಟು ಅವ್ರು ಎಷ್ಟು ಹೇಳಿದ್ರು ನಾನು ಒಪ್ಪಲಿಲ್ಲ. ಆದರೆ ನಮ್ಮ ಚಿಕ್ಕಪ್ಪ ಅವ್ರು ಕೂಡ ಎಲ್ಲರೂ ಸ್ಟೇಷನ್ಗೆ ಹೋದ ಕೂಡಲೇ ಎಲ್ಲ ಅವ್ರ ಕಡೆಗೆ. ಆಮೇಲೆ ನಾನು ಎಫ್ ಐ ಆರ್ ಅದಾದ್ಮೇಲೆ ನಾನು ಒಪ್ಕೊಳ್ಳಿಲ್ಲ. ಒಪ್ಕೊಂಡಿಲ್ಲ ಅಂದಮೇಲೆ ಹೊರಗಡೆ ಬಂದಮೇಲೆ ಸಾರ್ ಏನು ಮಾಡ್ತೀಯಮ್ಮ ಇವಾಗ ಅಂದ್ರೆ ನಾನು ಎಫ್ ಐ ಆರ್ ಹಾಕ್ತೀನಿ ಸರ್, ಅವ್ರ ಮೇಲೆ ಇಷ್ಟೆಲ್ಲ ನನಗೆ ಅನ್ಯಾಯ ಆಗೈತೆ, ನನ್ ನನಗೆ ಏನು ಅನ್ಯಾಯ ಆಗೈತಲ್ಲ ನಾನು ಅದಕ್ಕೆ ಅವ್ರಿಗೆ ಶಿಕ್ಷೆ ಕೊಡಿಸ್ತೀನಿ ಅಂತ ನಾನು ಎಫ್ ಐ ಆರ್ ಹಾಕ್ಸ್ಬೇಕಂತ ನಾನು ಹೋದೆ ಸರ್. ಹೋದ್ರೆ ನಮ್ಮ ಚಿಕ್ಕಪ್ಪ ಅವರೇ ಬಿಟ್ಟಿಲ್ಲ. ಅಲ್ಲಿ ಒಬ್ರು ಫೋನ್ ಕಸ್ಕೊಂಡ್ರು, ಒಬ್ರು ಆ ಥರ ಎಲ್ಲ ಮಾಡಿದ್ರು. ಅಷ್ಟರಲ್ಲಿ ಅವ್ರ ಊರಲ್ಲಿ ಜಾತ್ರೆ ಐತೆ ಅಂತ ಹೇಳಿ ಅವರು ಸಾರ್ ಅವರು ಎಫ್ ಐ ಆರ್ ಹಾಕೋರು, ನನಗೆ ನಾವು ಬೇರೆ ಕಡೆ ಡ್ಯೂಟಿ ಐತೆ ಅಂತ ಅವ್ರು ಹಂಗೆ ಹೋಗ್ಯಾರಂತ ಎಸ್ ಐ ಸರ್ ಹೇಳಿದ್ರು ಸರ್. ಹೇಳಿದ್ಮೇಲೆ ಆಯ್ತು ಸರ್, ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಬರಲಿ, ನಾನು ಬಂದ ಮೇಲೆ ಎಫ್ ಐ ಆರ್ ಹಾಕ್ಸಿನೇ ಹೋಗೋದು ಸ್ಟೇಷನ್ ಬಿಟ್ಟು, ಅಲ್ಲಿವರೆಗೂ ನಾನು ನನ್ನ ಗಂಡನ ಬಿಟ್ಟು ಹೋಗಲ್ಲ ಅಂತ ನಾನು ಅಲ್ಲೇ ಇದ್ದೆ ಸರ್. ಅಲ್ಲಿದ್ರೆ ಅವ್ರು ಬರಲಿಲ್ಲ ಅವತ್ತು ಒಂದೂವರೆವರೆಗೂ ನಾನು ಅಲ್ಲೇ ಇದ್ದೀನಿ. ಬಟ್ ನಮ್ಮ ಮನೆಯವರು ಎಲ್ಲರೂ ಅವ್ರ ಕಡೆ ಅವ್ರ ಕಡೆಗೆ ಎಲ್ಲ ಅವರು ಇವರು ಹತ್ತುವರೆಗೆಲ್ಲ ಹೋಗ್ಬಿಟ್ಟಾರ. ಹತ್ತುವರೆಗೆ ಇವ್ರು ಹೋದ್ಮೇಲೆ ಕೂಡ ನಾನು ಅಲ್ಲೇ ಇದ್ದೀನಿ. ಒಂದೂವರೆವರೆಗೂ ನಾನು ಅಲ್ಲೇ ಇದ್ದು ಆಮೇಲೆ ಒಂದೂವರೆಗೆ ಅವ್ರು ಏನು ಹೇಳಿದ್ರು ಪೊಲೀಸ್ ಅವರು, ಇದು ಹೆಣ್ಮಕ್ಳಿಗೆ ಸ್ಟೇಷನಲ್ಲಿ ಇಟ್ಕೊಳಕ್ ಆಗಲ್ಲ ನೈಟು, ನಿಮ್ಮನ್ನ ಅಲ್ಲಿ Ballari ಲಿ ಸಾಂತ್ವನ ಕೇಂದ್ರಕ್ಕೆ ಬಿಡ್ತೀವಿ ಅಂತ ಹೇಳಿ ಕರ್ಕೊಂಡು ಬಂದ್ರು ಸರ್. ಕರ್ಕೊಂಡು ಬಂದ್ಮೇಲೆ ಹೆಂಗೆ ಈಗ ನಾನು ಅಲ್ಲಿದ್ರು ಸ್ಟೇಷನಲ್ಲಿ ಇದ್ದಂಗಲ್ಲ ಸರ್ ಅಂತ ನಾನು ಅಲ್ಲಿ ಒಬ್ರಿಗೆ ಕೇಳಿದೆ ಸರ್, ಕಾನ್ಸ್ ಹಾಂ ಹಂಗೆ ಅಮ್ಮ ಅಂತ ಹೇಳಿದ್ರು. ಅದಾದ್ಮೇಲೆ ನಾನು ಅಲ್ಲಿಗೆ ಅವ್ರ ಜೊತೆ ಬಂದೆ ಸರ್. ಅವ್ರ ಜೊತೆ ಬಂದ್ಮೇಲೆ ಇಲ್ಲಿ ಓ ಪಿ ಡಿಲಿ ಹಾಸ್ಪಿಟ್ಲಿಗೆ ಬಂದು ನಾರ್ಮಲ್ ಚೆಕಪ್ ಮಾಡಿಸಿದ್ರು. ಜನರಲ್ ಚೆಕಪ್ ಮಾಡಿಸಿದ್ಮೇಲೆ ಇಲ್ಲಿ ಅದು ಬಿಡ್ತೀವಿ ಅಂತ ಕರ್ಕೊಂಡು ಬಂದ್ರು ಸರ್. ಬಂದ್ಮೇಲೆ ಅಲ್ಲಿ ಕ್ಲೋಸ್ ಇತ್ತು. ಅಲ್ಲಿ ಕರ್ಕೊಂಡು ಹೋದ್ರೆ ಅಲ್ಲಿ ಬಿಡ್ಬೇಕಂತ ಕರ್ಕೊಂಡು ಹೋದ್ರೆ ಅವ್ರು ಏನು ಹೇಳಿದ್ರು, ಯಾರೋ ಒಂದು ಒಬ್ರು ಏನೋ ಪ್ರಾಬ್ಲಮ್ ಆಗೈತೆ, ಇದು ಸದ್ಯ ಕ್ಲೋಸ್ ಐತೆ ಅಂತ ಹೇಳಿದ್ರು ಸರ್. ಹೇಳಿದ್ಮೇಲೆ ಅಲ್ಲಿಂದ ಮತ್ತೆ ಇನ್ನೊಂದು ಮಕ್ಕಳ ರಕ್ಷಣೆ ಅಂತ ಹೇಳಿ ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಕ್ಲೋಸ್ ಇತ್ತು. ಅಲ್ಲಿ ಕ್ಲೋಸ್ ಐತೆ. ಅಲ್ಲಿ ಕ್ಲೋಸ್ ಆದ್ಮೇಲೆ ಮಾನಸಿಕವಾಗಿ ಚೆನ್ನಾಗಿರಲ್ಲ ಸರ್ ಅದು. ಅದರಲ್ಲಿ ತಗೊಂಡೋಗಿ ಅಲ್ಲಿ ಬಿಟ್ಟರು. ಅಲ್ಲಿ ಬಿಡಬೇಕಾದ್ರೇನೆ ಕೂಡ ಫಸ್ಟಿಗೆ ನಮ್ಗೇನು ಇನ್ಫಾರ್ಮ್ ಮಾಡಿಲ್ಲ. ಅಲ್ಲೆಲ್ಲ ನಿಮ್ಮ ಹತ್ರ ಇದ್ದಿದ್ದೆಲ್ಲ ನಿಮ್ಮ ಕಾಂಟ್ಯಾಕ್ಟು ಯಾರಿಗೂ ಹೇಳಕ್ ಹೇಳಕ್ಕೂ ಇಲ್ಲ, ನಿಮ್ಮ ಫೋನು ಗೀನೆಲ್ಲ ಇಸ್ಕೊಂತಾರಂತನೂ ನನ್ಗೆ ಅವ್ರು ಏನು ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಒಳಗಡೆ ಹೋದ್ಮೇಲೆ ಇವ್ರು ಹೋದ್ರು. ಹೋಗಿ ಬಿಡ್ಬೇಕಾದ್ರೇನೆ ನಾನು ಅವ್ರಿಗೆ ಕೇಳೀನಿ ಸರ್. ಕೇಳಿದ್ರೆ ಸರ್ ಬೆಳಗ್ಗೆ ಬಂದು ನೀವೇ ಕರ್ಕೊಂಡು ಹೋಗ್ತೀರ ಅಂದ್ರೆ ನಾವನ್ನ ಬರ್ತೀವಿ, ಇಲ್ಲ ನಿಮ್ಮ ಪೇರೆಂಟ್ಸ್ಗೆನ ಇನ್ಫಾರ್ಮ್ ಮಾಡ್ತೀವಿ, ಅವರನ್ನ ಬರ್ತಾರಂತ ಹೇಳಿದ್ರು ಸರ್ ಅವ್ರು. ಹೇಳಿದ್ಮೇಲೆ ಸರಿ ಆಯ್ತು ಬೆಳಗ್ಗೆ ಬರ್ತಾರಲ್ಲ ಅಂತ ನಾನು ಹೋದೆ. ಒಳಗೆ ಹೋಗ್ಬೇಕಾದ್ರೇನೆ ಇವ್ರು ಹೋಗ್ಬಿಟ್ರು ಬಿಟ್ಟು. ಅವ್ರು ನಮ್ಮ ಹತ್ರ ಏನೂ ಇಲ್ಲ, ನಾವು ಹಾಕೊಂಡಿದ್ದು ಇವೇನೋ ಏನಿದಾವ ತಾಳಿ ಅದನ್ನು ಅವ್ರು ತೆಗಿ ಅಂತ ಹೇಳಿದ್ರು. ಬಟ್ ನಾನು ಅದು ತೆಗ್ದಿಲ್ಲ ಸರ್, ನಾನು ತೆಗಿಯಲ್ಲ ಅಂತ.
ಆಮೇಲೆ ಫೋನು ಎಲ್ಲ ಇಸ್ಕೊಂಡ್ರು. ಇಸ್ಕೊಂಡ್ಮೇಲೆ ನೆಕ್ಸ್ಟ್ ನಾವು ನಮ್ಮ ಮನೆಯವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ತೀವಿ ಅಂತನೂ ಅಂದ್ರೂ ಅವ್ರು ಕೊಡ್ತಿಲ್ಲ ಫೋನು. ನಾವು ಕೊಡೋಕ್ಕಾಗಲ್ಲ. ಅದು ನೆಕ್ಸ್ಟ್ ಡೇ ಸಂಡೇ ಐತೆ. ನನಗೆ ಇದು ಸಾಟರ್ಡೆ ಅಂದರೆ ಬೆಳಗ್ಗೆ ಮೂರು ಗಂಟೆಗೆ ಸರ್ ಅವ್ರು ತಗೊಂಡೋಗಿ ಅಲ್ಲಿ ಬಿಟ್ಟಿದ್ದು. ಸಂಡೇಗೆ ಅವ್ರು ನನಗೆ ಕೊಟ್ಟಿಲ್ಲ, ಫೋನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ನಮಗೆ ರಿಕ್ವೆಸ್ಟ್ ಮಾಡಿ ಕೇಳಿದ್ರು ಕೂಡ ಮಂಡೇನೆ ನಿಮಗೆ ಅವ್ರು ಮೇಡಮ್ ಬರ್ತಾರ, ಅವ್ರು ಕೊಟ್ಟ ಮೇಲೇ ನೀವು ಇನ್ಫಾರ್ಮ್ ಮಾಡ್ಬೇಕು ಮನೆಗೆ ಅಂತ ಹೇಳಿದ್ರು. ಇವರು ಬೆಳಗ್ಗೆ ಪೊಲೀಸ್ ಅವ್ರು ಏನು ಹೇಳಿದ್ರು, ರಾತ್ರಿ ಬಿಡಬೇಕಾದ್ರೆ ಬೆಳಿಗ್ಗೆ ಬರ್ತೀವಿ ನಾವು, ನಿಮ್ಮ ಪೇರೆಂಟ್ಸ್ ಆದ್ರೂ ಬರ್ತಾರೆ, ನಾವಾದ್ರೂ ಬಂದು ಕರ್ಕೊಂಡು ಹೋಗ್ತೀವಿ ಅಂದ್ರೆ ಒಬ್ರು ಬಂದಿಲ್ಲ. ನಮ್ಮ ಪೇರೆಂಟ್ಸಿಗೂ ಅವ್ರು ಇನ್ಫಾರ್ಮ್ ಮಾಡಿಲ್ಲ ನಾವಿಲ್ಲಿ ಬಿಟ್ಟಿವಿ ಅಂತ. ಮಂಡೇನೆ ಅವತ್ತೊಂದು ದಿವಸ ನಾನು ಅಲ್ಲೇ ಇದ್ದು ಮತ್ತೆ ಮಂಡೇ ಫೋನ್ ಮಾಡಿದ್ವಿ. ಫೋನ್ ಮಾಡಿ ಮನೆಯವರಿಗೆ ಇನ್ಫಾರ್ಮ್ ಮಾಡಿದ್ಮೇಲೆ ಆವಾಗ ನಮ್ಮಮ್ಮ ಬಂದು ಕರ್ಕೊಂಡು ಬಂದ್ರು ಸರ್. ನಮ್ಮಮ್ಮ ಬಂದು ಕರ್ಕೊಂಡು ಬಂದ ಮೇಲೇನೆ ನನಗೆ ಇದು ಪಕ್ಷ ಇದಾಗಿದ್ದು.
ಓಕೆ, ಈಗ ಮುಂದೆ ಏನ್ ಮಾಡ್ತೀರಿ?
ಮುಂದೆ ನನಗೆ ಅವರು ನನ್ನ ಗಂಡನ ನನಗೆ ಬಿಟ್ಕೊಡ್ಬೇಕು ಸರ್ ಅಷ್ಟೆ.
ಈಗ ಎಸ್ ಪಿಗೆ ರಿಪೋರ್ಟ್ ಮಾಡ್ತೀವಿ, ಅರ್ಜಿ ಅರ್ಜಿ ಕೊಡ್ತೀವಿ.
ಎಸ್ ಪಿಗೆ ಇವಾಗ ಮತ್ತೆ ಮುಂದೆ ಹೋಗಿ ನಾವು ಮೇಡಮ್ ಹತ್ರ ಅವ್ರ ಹತ್ರ ನ್ಯಾಯ ಕೇಳ್ತೀವಿ.
ಈಗ ಆಗಿರುವಂಥ ಪ್ರಕರಣ ಎಸ್ ಟಿ ಹುಡುಗ ಎಸ್ ಸಿ ಹುಡುಗಿ, ಇವತ್ತಿನ ಜಾತಿ ಪದ್ಧತಿ ಜೀವಂತವಾಗಿ ಮೇಲು ಕೀಳು ಇದೆ ಅನ್ನುವಂಥದ್ದಕ್ಕೆ ಇದೊಂದು ಪ್ರಕರಣ ಸಾಕ್ಷಿಯಾಗಿರುವಂಥದ್ದು. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈ ಹುಡುಗಿ ಬಂದು ಕೆ ಆರ್ ಎಸ್ ಪಕ್ಷಕ್ಕೆ ಕೇಳಿಕೊಂಡಾಗ ಮತ್ತೆ ನಮ್ಮ ಪಕ್ಷದಲ್ಲಿ ಒಂದು ನ್ಯಾಯ ಸಿಗ್ತತೆ ಅನ್ನುವಂಥ ಭರವಸೆ ಈಗಾಗಲೇ ಈ ಕುಟುಂಬದ ಸುಮಾರು ಹತ್ತು ಜನ ನಮ್ಮ ಪಕ್ಷದಲ್ಲಿ ಇರೋದ್ರಿಂದ ಇಲ್ಲ ನಮ್ಮ ಪಕ್ಷದಲ್ಲಿ ನ್ಯಾಯ ಸಿಗ್ತತ ಬರ್ರಿ ಅಂತ ಹೇಳಿದ್ಗೋಸ್ಕರ ಅವರು ಕೂಡ ಸೇರಿದ್ದಾರೆ. ಈ ಹುಡುಗಿ ಇವ್ರ ತಾಯಿ ಕೂಡ. ಆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಎಲ್ಲವೂ ಕೂಡ ಪರಿಶೀಲನೆ ಮಾಡಿದಾಗ ಇವರು ವಿವಾಹ ಆಗ್ಲಿಕ್ಕೆ ಬೇಕಾದಂತ ಎಲ್ಲ ಅರ್ಹತೆಗಳನ್ನ ಇಬ್ಬರು ಕೂಡ ಹುಡುಗ ಮತ್ತು ಹುಡುಗಿ ಪಡೆದುಕೊಂಡಿದ್ದಾರೆ. ಅವ್ರ ಕುಟುಂಬದವರು ಅವ್ರ ಸಮುದಾಯದವರು ಒಪ್ಪಿಕೊಳ್ಳಲ್ಲ, ಇದು ಪ್ರಶ್ನೆನೇ ಅಲ್ಲ. ಇವತ್ತಿನ ಸಂದರ್ಭದಲ್ಲಿ ಭಾರತದ ಸಂವಿಧಾನ ಮತ್ತು ಕಾನೂನುಗಳು ಏನು ಹೇಳ್ತತ ಆ ಪ್ರಕಾರ ಎಲ್ಲ ಅರ್ಹತೆಗಳು ಇರುವಂಥದ್ದು. ಮತ್ತೊಂದು, ಇಬ್ಬರು ಕೂಡ ಮದುವೆ ಆಗಿದ್ದಾರೆ. ಮದುವೆ ಆದ ನಂತರ ವೈವಾಹಿಕ ಹಕ್ಕು ಪ್ರಾರಂಭ ಆಗಿರುವಂಥದ್ದು. ಇವತ್ತು ಪೊಲೀಸರು ಅದು ಕೊಡಿಸ್ಬೇಕಾದಂಥ ಸಿರಿಗೆರೆ ಪೊಲೀಸ್ ಠಾಣೆಯಲ್ಲಿ ಆ, ಏನು ಸಬ್ ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರು ಯಾರೆಲ್ಲ ಕೂತಿದ್ರು, ಆ, ಈ ಮಗುವಿಗೆ ಏನು ನ್ಯಾಯ ಕೊಡಿಸ್ಬೇಕಾಗಿತ್ತಲ್ಲ, ಕೊಡಿಸ್ಲಾರ್ದಂಗೆ ಇವತ್ತು ಜೆ ಸಿ ಬಿ ಪಕ್ಷ, J D S, Congress, B J P ಪಕ್ಷಗಳು ಸೃಷ್ಟಿಸಿದಂಥ ಈ ಒಂದು ಕಲ್ಮಶ ಆ, ವಾತಾವರಣಕ್ಕೆ ಆ ಆ ಜನಗಳು ಅದೇ ರೀತಿ ಒಳಗೆ ನೀವು ಕೀಳು ಜಾತಿಯವರು ನಾವು ಮೇಲ್ಜಾತಿಯವರು ಅಂತಂದು ಭಾವಿಸ್ತಾ ಇರುವಂಥದ್ದು. ನಾವು ಕೇಳ್ತಾ ಇರುವಂಥದ್ದು ಭಾರತದ ಸಂವಿಧಾನ ಮತ್ತು ಕಾನೂನುಗಳ ಅಡಿಯಲ್ಲಿ ಇವರು ವಿವಾಹ ಆಗಿದ್ದಾರೆ, ಎಲ್ಲ ಅರ್ಹ ಅರ್ಹತೆಗಳು ಪಡ್ಕೊಂಡಿದ್ದಾರೆ, ಇವರಿಗೆ ನ್ಯಾಯ ಸಿಗಬೇಕು. ಆ ಸಂಸಾರಕ್ಕೆ ಬೇಕಾದಂಥ ಎಲ್ಲ ಏರ್ಪಾಡುಗಳನ್ನು ಪೊಲೀಸರು ಮಾಡಬೇಕಂತ ಇವತ್ತು ಎಸ್ ಪಿ ಅವರಿಗೆ ಕಂಡು ಆ ಒಂದು ಮನವಿ ಕೂಡ ಕೊಡ್ತೀವಿ. ಒಬ್ಬ ಮಹಿಳೆ ಇದ್ದಾರೆ, ಎಸ್ ಪಿ ಕೂಡ ಶೋಭಾರಾಣಿ ಅವರು. ದಯವಿಟ್ಟು ಇದನ್ನು ವಿಶೇಷ ಪ್ರಕರಣ ಅಂತಂದು ಭಾವಿಸಿ ಅದಕ್ಕೆ ಬೇಕಾದಂಥ ಎಲ್ಲ ಆ, ಕಾನೂನು ಪ್ರಕಾರ ಹಕ್ಕುಗಳನ್ನು ಸ್ಥಾಪಿಸ್ಲಿಕ್ಕೆ ಬೇಕಾದಂಥ ಎಲ್ಲ ವಾತಾವರಣವನ್ನು ಸೃಷ್ಟಿಸ್ಬೇಕಂತ ನಾನು ವಿನಂತಿ ಮಾಡಿಕೊಳ್ತಿದ್ದೇನೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.